ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲು ಭಾರತವನ್ನ ಯಾರು ಆಳ್ತಾ ಇದ್ರು? ಬ್ರಿಟಿಷ್ ಆಳ್ತಾ ಇದ್ರು. ಅವರ ಆ ಒಂದು ಆಳ್ವಿಕೆಯಲ್ಲಿ ಭಾರತ ಬೇಕಾದಷ್ಟು ನೋವುಗಳನ್ನ ಪಡೆಯಿತು. ಆಗ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸ್ವರಾಜ್ಯ ಅನ್ನೋ ಒಂದು ಬೇಡಿಕೆಯನ್ನ ನಮ್ಮ ಸ್ವತಂತ್ರ ಹೋರಾಟಗಾರರು ಅವರ ಮುಂದೆ ಇಟ್ರು. ನಮಗೆ ಸ್ವತಂತ್ರ ಕೊಡಲೇಬೇಕು ಎಂಬ ಒಂದು ಬೇಡಿಕೆ ಅವರ ಮುಂದೆ ಇಟ್ರು. ಆದರೆ ಅದಾದ ಮೇಲೂ ಅನೇಕ ವರ್ಷಗಳ ಹೋರಾಟದ ಮೇಲೆ, ಅನೇಕ ಸ್ವತಂತ್ರ ಹೋರಾಟಗಾರರ ಬಲಿದಾನ ಆದ ಮೇಲೆ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ತು. ಸರಿ, ಸ್ವಾತಂತ್ರ್ಯ ಸಿಕ್ತು. ಆಡಳಿತ ಹೇಗೆ, ನ್ಯಾಯಾಂಗ ವ್ಯವಸ್ಥೆ ಹೇಗೆ, ಅದರ ಚೌಕಟ್ಟುಗಳೇನು, ಬೌಂಡ್ರೀಸ್ ಏನು, ವಿದ್ಯಾಭ್ಯಾಸ ಹೇಗೆ, ಇದೆಲ್ಲ ನಮ್ಮ ನಾಯಕರ ಒಂದು ಮೈಂಡಲ್ಲಿ ಹುಟ್ಟು. ಆಗ ಹುಟ್ಟಿಕೊಂಡವರೇ ನಮ್ಮ ಸಂವಿಧಾನದ ಶಿಲ್ಪಿ, ಸಂವಿಧಾನದ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವ್ರ ಹೆಸರು ಹೇಳ್ತಾ ಇದ್ರೆ ಎಲ್ರಿಗೂ ಗೂಸ್ ಬಂಪ್ಸ್ ಬರುತ್ತೆ. ಯಾಕಂದ್ರೆ ಅವ್ರು ಬದುಕಿದ್ದೇ ಹಾಗೆ ಆಗಿರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಹಲವಾರು ನಾಯಕಿಯರು, ನಾಯಕರು ಹಾಗೂ ಪ್ರತಿಯೊಂದು ಪ್ರಾಯ ಪ್ರಾಂತ್ಯದಿಂದ ಜನಪ್ರತಿನಿಧಿಗಳು ಭಾಗವಹಿಸಿ ಒಂದು ಸಂವಿಧಾನವನ್ನ ರಚಿಸ್ತಾರೆ. ಅದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಪೂರ್ಣ ಆಗಿರುತ್ತೆ. ಆದ್ರೆ ಸ್ವರಾಜ್ಯ ಒಂದು ಸ್ವತಂತ್ರ ನೆಪದಲ್ಲಿ ಅದು ಸಾವಿರ ಜನವರಿ ಇಪ್ಪತ್ತಾರು ಸಾವಿರದ ಒಂಬತ್ ಒಂಬೈನೂರ ಐವತ್ತಕ್ಕೆ ನಾವು ಅದನ್ನ ಅಳವಡಿಸ್ಕೊಂತೀವಿ. ಇಷ್ಟಕ್ಕೂ ಏನಿದೆ ಸಂವಿಧಾನ? ಸಂಸತ್ ಭವನದಲ್ಲಿ ಅದನ್ನ ಹೀಲಿಯಂ ಹಾಕಿ ತುಂಬಾ ಹಾಳಾದಂತೆ ಯಾಕೆ ಅದನ್ನ ಕಾಪಾಡ್ತಾ ಇದ್ದಾರೆ? ಏನಿದೆ ಸಂವಿಧಾನದಲ್ಲಿ? ಏನಿದೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಭವಿಷ್ಯ ಇದೆ, ನಮ್ಮ ದೇಶದ ಭವಿಷ್ಯ ಅದರಲ್ಲಿನೇ ಇದೆ. ನಾವ್ ಯಾಗಿರ್ಬೇಕು, ಏನ್ ಮಾಡ್ಬೇಕು ಅನ್ನೋದೆಲ್ಲಾನು ಅದರಲ್ಲೇ ಇದೆ. ಸರ್ಕಾರಕ್ಕಿರುವ ಅಧಿಕಾರ, ಸರ್ಕಾರಕ್ಕೆ ಇರುವಂತಹ ಮಿತಿಗಳು, ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು, ಹಾಗೆಯೇ ನಮ್ಮ ನಿಮ್ಮ ಜವಾಬ್ದಾರಿಗಳು ಎಲ್ಲನೂ ಸಹ ಅದರಲ್ಲೇನೆ ಒಳಗೊಂಡಿರುತ್ತದೆ. ಅಷ್ಟು ಅಲ್ಲದೆ ನಮ್ಮ ನಿಮ್ಮೆಲ್ಲರ ಸಂರಕ್ಷಣೆಗಾಗಿ, ಸುರಕ್ಷಿತವಾಗಿ, ಸಂತೋಷಕ್ಕಾಗಿ ಏನೆಲ್ಲ ತತ್ವಗಳು ಬೇಕೋ ಎಲ್ಲವನ್ನು ಈ ಸಂವಿಧಾನನೇ ಒಳಗೊಂಡಿರುತ್ತದೆ. ಇದು ನಮ್ಮ ದೇಶದ ಆತ್ಮ ಅಂತ ಹೇಳ್ಬೋದು. ಪ್ರಾಣ ಪ್ರಾಣ ಇಲ್ಲ ಅಂದ್ರೆ ನಮ್ದೇ ಏನಿರುತ್ತೆ? ನಮ್ಮ ದೇಶದ ಒಂದು ಆತ್ಮ ಅದು ಸಂವಿಧಾನ. ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇರಬೇಕು ಅಂತ ಹೇಳ್ತೀನಿ. ಈಗ ನಿಮ್ಗೊಂದು ಐಡಿಯಾ ಬಂದಿರ್ಬೇಕು ಸಂವಿಧಾನ ಅಂದ್ರೆ ಏನು ಅಂತ. ಇದರಲ್ಲಿ ಮುನ್ನೂರ ತೊಂಬತ್ತೈದು ಆರ್ಟಿಕಲ್ಸ್, ಎಂಟು ಶೆಡ್ಯೂಲ್ಸ್, ಇಪ್ಪತ್ತೆರಡು ಪಾರ್ಟ್ಸ್ ಅನ್ನ ಒಳಗೊಂಡಿರುತ್ತೆ. ಸುದೀರ್ಘವಾಗಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಈ ಸಂವಿಧಾನವನ್ನ ರಚನೆ ಆಗಿರುತ್ತದೆ. ಸುಮ್ಮನೆ ಬೂಮ್ ಅಂದ್ರೆ ಆಗೋಗ್ಲಿಲ್ಲ. ಹಲವಾರು ನಾಯಕರ ಒಂದು ಇದರಲ್ಲಿ ನಡೆಯುತ್ತೆ. ಅದರಲ್ಲಿ ನಮ್ಮ ಅಂಬೇಡ್ಕರ್ ಅವರ ಒಂದು ಕೊಡುಗೆ ಅದರಲ್ಲಿ ಅತ್ಯುತ್ತಮವಾದದ್ದು.
ಅಂತ ಹೇಳ್ಬೋದು. ಅದಾದ್ಮೇಲೆ ಈ ಸಂವಿಧಾನವನ್ನ ಒಂದು ಅದು ಪ್ರಪಂಚದಲ್ಲಿ ಅತಿ ದೊಡ್ಡ ಸಂವಿಧಾನ ಅಂತ ಹೇಳ್ಬೋದು, ಅತಿ ದೊಡ್ಡ ಲಿಖಿತ ಸಂವಿಧಾನ. ನಾನು ಯಾಕೆ ಇಲ್ಲಿ ಲಿಖಿತ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಯಾವುದೇ ರೀತಿಯಾದ ಪ್ರಿಂಟಿಂಗ್ ಅನ್ನ ಬಳಸಿಲ್ಲ, ಮತ್ತೆ ಕೈ ಬರಹದಿಂದ ಬರೆದಿದ್ದಾರೆ. ಮತ್ತೆ ಇದು ಇಂಗ್ಲಿಷ್ ಮತ್ತು ಹಿಂದಿ ಲ್ಯಾಂಗ್ವೇಜ್ ಗಳನ್ನ ಒಳಗೊಂಡಿದೆ. ಇಂಗ್ಲಿಷ್ ಮತ್ತು ಹಿಂದಿ ಲ್ಯಾಂಗ್ವೇಜ್ ಅನ್ನು ಒಳಗೊಂಡಿದೆ. ಹಾಗಾದ್ರೆ ಬರೆದವರು ಯಾರು, ಯಾರ ನೇತೃತ್ವದಲ್ಲಿ ಬರೆದ್ರು? ನಮ್ಮ ಮಹಾನ್ ವ್ಯಕ್ತಿಯಾದ ಶ್ರೀಮಾನ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಪ್ರೇಮ್ ಬಿಹಾರಿ ನರೇನ್ ರಾಯ್ಜಾದ ಅವರು ಇಂಗ್ಲಿಷ್ ಇಟಾಲಿಯನ್ ಲ್ಯಾಂಗ್ವೇಜ್ ಅಲ್ಲಿ ಬರೀತಾರೆ. ವಸಂತ ಕೃಷ್ಣ ವೈದ್ಯ ಎಂಬುವರು ಹಿಂದಿ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಬರೀತಾರೆ. ಬಾಬುಲಾಲ್ ಬೋಸ್ ಅನ್ನೋರು ಅದಕ್ಕೆ ಒಂದು ಚಿತ್ರಗಳ ಒಂದು ರಚನೆ ಮಾಡ್ತಾರೆ. ಹೇಳೋದಕ್ಕೆ ಚೆನ್ನಾಗಿದೆ ಅಲ್ವಾ? ಇದು ಟ್ರೆಡಿಷನಲ್ ಆಗಿದ್ರು ತುಂಬಾ ಅತ್ಯುತ್ತಮವಾದ ಸಂವಿಧಾನ ಆಗಿರುತ್ತೆ. ಅಷ್ಟೇ ಅಲ್ಲ, ಬೇರೆ ದೇಶಗಳ ಒಂದು ಅತ್ಯು ಸಂವಿಧಾನಗಳಂತೆ ಇರುವಂತಹ ಅತ್ಯುತ್ತಮವಾದ ವಿಷಯಗಳನ್ನ ಎರವಲು ಪಡೆದು ಸೇರಿಸಿರ್ತಾರೆ. ಯಾವ್ಯಾವ ದೇಶಗಳವು? ಜರ್ಮನಿ, ಜಪಾನ್, ಬ್ರಿಟನ್, ಐರ್ಲೆಂಡ್. ಈ ಸಂವಿಧಾನದಲ್ಲಿರುವಂತಹ ಒಳ್ಳೆ ವಿಷಯಗಳು, ಒಳ್ಳೆ ವಿಷಯಗಳು ಅಂದ್ರೆ ಏನು? ನಾಯಕರಿಗೆ ಅನುಕೂಲವಾಗುವಂತದ್ದಲ್ಲ, ಜನಗಳಿಗೆ, ಸಾಮಾನ್ಯ ಜನರಿಗೆ, ಅದರಲ್ಲಿ ಹಿಂದುಳಿದಂತಹ ಜನಗಳಿಗೆ ಅನುಕೂಲವಾಗಿರುವ ಎಲ್ಲಾ ಅಂಶಗಳು ಇದರಲ್ಲಿ ಸೇರುವಂತೆ ತಯಾರು ಮಾಡಿರ್ತಾರೆ. ಇದನ್ನ ತಯಾರು ಮಾಡಿರ್ತಾರೆ. ಈಗ ನಮ್ಮ ಸ್ವತಂತ್ರ ಹೋರಾಟಗಾರರು, ನಮ್ಮ ತಂದೆ ಅಂತ ಹೇಳಿಕೊಂಡಂತಹ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಕಷ್ಟಪಟ್ಟು ಸಂವಿಧಾನವನ್ನ ರಚನೆ ಮಾಡಿಕೊಟ್ರು, ಸ್ವತಂತ್ರವನ್ನ ತಂದುಕೊಟ್ರು. ಹಾಗಾದ್ರೆ ನಮ್ಮ ನಿಮ್ಮ ಜವಾಬ್ದಾರಿ ಏನದ್ರಲ್ಲಿ? ನಾವು ನಮ್ಮ ದೇಶದ ಬಗ್ಗೆ, ನಮ್ಮ ಸಂವಿಧಾನದ ಬಗ್ಗೆ ಹೆಮ್ಮೆಯನ್ನ ಬೆಳೆಸ್ಕೊಳ್ಬೇಕು. ಬರೀ ಹೆಮ್ಮೆಯನ್ನ ಬೆಳೆಸ್ಕೊಂಡ್ರೆ ಅಲ್ಲ, ಅದರಲ್ಲಿರುವ ಸಿದ್ಧಾಂತಗಳನ್ನ, ತತ್ವಗಳನ್ನ ಪ್ರತಿದಿನ ಕಾಪಾಡುವಂತಹ ಒಂದು ಇದನ್ನ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ನಮ್ಮ ವಿದ್ಯಾರ್ಥಿ ಹೇಳಿದ್ದಾರೆ, ನಿಮ್ಗೆಲ್ಲ ಗೊತ್ತು ಭಾರತ ಒಂದು ಹಳ್ಳಿಗಳ ದೇಶ ಅಂತ. ಎಷ್ಟು ಹಳ್ಳಿಗಳಿರ್ಬೋದು? ಸರಿ ಸುಮಾರು ಆರು ಲಕ್ಷ ನಲವತ್ತು ಸಾವಿರ ಹಳ್ಳಿಗಳನ್ನು ಒಳಗೊಂಡಿರುವಂತಹ ದೇಶ ನಮ್ಮ ಭಾರತ ಆಗಿದೆ. ಹಾಗಾದ್ರೆ ಹಳ್ಳಿಗಳು ನಮ್ಮ ಆರ್ಥಿಕ ಸ್ಥಿತಿಯ ಬೆನ್ನೆಲುಬಾಗಿದ್ದರೆ, ಅದೇ ಹಳ್ಳಿಗಳಲ್ಲಿರುವಂತಹ ನಿಮ್ಮಂತ ಜನರು, ನಮ್ಮ ಮಕ್ಕಳು ಏನಾಗಿರ್ಬೇಕು? ನಮ್ಮ ಭಾರತದ ಭವಿಷ್ಯ ಅವರು, ನಮ್ಮ ಭಾರತದ ಭವಿಷ್ಯ ಅವರು ನೇಷನ್ ಬಿಲ್ಡರ್ಸ್ ಆಗಿರ್ತಾರೆ. ನಿಮ್ಗೆಲ್ಲ ಒಂದು ಗುರಿ ಇರಬೇಕು, ಆ ಗುರಿಯ ಬಿಟ್ಟು ಅವರಿಗೆ ಒಂದು ಹೆಜ್ಜೆ ನಾವು ಹಾಕ್ತಾ ಇರ್ಬೇಕು. ಈಗಾಗಲೇ ನಾವು ಅದನ್ನ ಅಳವಡಿಸ್ಕೊಂಡಿದೀವಿ ಅಂತ ನಂಬ್ತೀನಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಭಾರತದ ಒಂದು ಅಚೀವ್ಮೆಂಟ್ಸ್ ಅನ್ನ ನೀವು ನೋಡ್ಬೋದು. ಒಂದು ಆಸ್ಕರ್ ಅನ್ನ ಗೆಲ್ತು, ಯಾವುದು ಆರ್ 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 ನಾಟು ಇದಕ್ಕೆ, ಮತ್ತೆ ಎಲಿಫೆಂಟ್ ಮೂವಿಗೆ, ಮತ್ತೆ ಇನ್ನೂರಕ್ಕೂ ಹೆಚ್ಚು ಮೆಡಲ್ಸ್ ಅನ್ನ ಏಷ್ಯನ್ ಪ್ಯಾರಾ ಗೇಮ್ಸ್ ಅಲ್ಲಿ ಗೆಲ್ತು. ಜಿ ಟ್ವೆಂಟಿ ಸುಮಿತ್ ಅನ್ನೋದನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಅಷ್ಟೇ ಅಲ್ಲ, ಈಗ ವರ್ಲ್ಡ್ ಅಲ್ಲೇ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಕ್ ಕಂಟ್ರಿ ಅಂತ ಹೆಸರು ಕೂಡ ನಮ್ದಾಗಿದೆ. ಮತ್ತೆ ಚಂದ್ರಯಾನ ತ್ರೀ ಎಂಬ ಒಂದು ಗ್ರೇಟೆಸ್ಟ್ ಅಚೀವ್ಮೆಂಟ್ ಅನ್ನ ಸ್ಪೇಸ್ ಅಲ್ಲಿ ಮಾಡ್ತು. ಹಾಗಾದ್ರೆ ನಾವು ಡೆವಲಪ್ ಆಗ್ತಾ ಇದೀವಿ ಅಂತ. ಡೆವಲಪ್ ಆಗ್ಲೇಬೇಕು, ಯಾಕಂದ್ರೆ ನಾವು ಭಾರತೀಯರು. ನೀವೆಲ್ಲ ಒಂದು ಇದರ ಒಂದು ನಮ್ಮ ದೇಶದ ಒಂದು ಸರ್ವತೋಮುಖ ಬೆಳವಣಿಗೆಗೆ ಒಂದಾಗಿ ದುಡಿತೀವಿ. ನಾವೆಲ್ಲ ಜಾತಿ ಮತಗಳು ಪಕ್ಷಗಳನ್ನು ಬಿಟ್ಟು ಒಂದಾಗಿ ಸಂವಿಧಾನ ನಮ್ಮದೆಲ್ಲ ಸಂವಿಧಾನ ನಮ್ಮೆಲ್ಲರಿಗೂ ಒಂದೇ, ನಾವೆಲ್ಲರೂ ಸಮಾನರು ಎಂಬ ಭಾವನೆಯನ್ನ ಮೂಡಿಸ್ತೀರಾ ಅಂತ ಹೇಳ್ತಾ ನನ್ನ ಈ ಪುಟ್ಟ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.